ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಪ್ರೊಫೈಲ್ ನಮ್ಮ ಹತ್ರ ಬಂದಿದೆ. ಜೆನ್ಯೂನ್ ಆಗಿರುವಂಥ ಪ್ರೊಫೈಲ್ ಇದು. ಹೆಸರು ಕವಿತಾ ಎಸ್ ಹಾಲರ್ ಹಾಲೂರು, ವಯಸ್ಸು ಇಪ್ಪತ್ತ್ನಾಲ್ಕು ವರ್ಷ, ಜನ್ಮ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಒಂದು, ಎತ್ತರ ಐದು ಅಡಿ ನಾಲ್ಕು ಇಂಚು, ತೂಕ ಐವತ್ತ ನಾಲ್ಕು ಕೆ ಜಿ, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಪ್ರಸ್ತುತ ವಾಸ ಹಾವೇರಿ ನಗರ, ಮಾತೃಭಾಷೆ ಮಾತೃಭಾಷೆ ಕನ್ನಡ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಪ್ರಸ್ತುತ ವಾಸವಾಗಿರೋದು ಹಾವೇರಿ ಅಂತೇಳಿ ಕೊಟ್ಟಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ ಬಿ ಎಡ್, ಉದ್ಯೋಗ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿ, ಮಾಸಿಕ ಆದಾಯ ಇಪ್ಪತ್ತೆರಡು ಸಾವಿರ ಅಂತೇಳಿ ಕೊಟ್ಟಿದ್ದಾರೆ. ಇವರೊಂದು ಪ್ರೈವೇಟ್ ಶಾಲೆಯಲ್ಲಿ ಟೀಚರಾಗಿ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಒಳ್ಳೆಯ ವೃತ್ತಿಯಲ್ಲಿದ್ದಾರೆ, ಆಮೇಲೆ ತುಂಬ ಒಳ್ಳೆಯವರಾಗಿ ಕೂಡ ಇದ್ದಾರೆ. ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಬೇರೆಯವರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಕುಟುಂಬ ಮಾಹಿತಿ: ತಂದೆ ಶರಣಪ್ಪ ಹಾಲರ್ ಕೃಷಿಕ ಅಂತೇಳಿ ಕೊಟ್ಟಿದ್ದಾರೆ. ತಾಯಿ ಲಕ್ಷ್ಮಿ ಹಾಲೂರ್ ಗೃಹಿಣಿ. ಸಹೋದರರು: ಒಬ್ಬ ಸಹೋದರ ಡಿಪ್ಲೊಮಾ ಓದ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವ್ರ ಹತ್ರ ಸ್ವಂತ ಮನೆ ಕೂಡ ಇದೆ ಅಂತ ಹೇಳಿದ್ದಾರೆ. ಈ ಹುಡುಗನ ಬಗ್ಗೆ ಇವರು ಒಳ್ಳೆಯವರಾಗಿರ್ಬೇಕಂಥೇಳಿ ತಿಳಿಸಿದ್ದಾರೆ. ಸ್ವಲ್ಪ ಕೃಷಿ ಭೂಮಿ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಒಳ್ಳೆ ಜಾಬಲ್ಲಿ ಇದ್ದರೂ ಪರವಾಗಿಲ್ಲ, ಜಾತಿ ಯಾವುದೇ ಆದರೂ ಪರವಾಗಿಲ್ಲ ಅಂಥೇಳಿ ಇವರು ತಿಳಿಸಿದ್ದಾರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ ಪಾಟೀಲ್ ಅಂತೇಳಿ ಕೊಟ್ಟಿದ್ದಾರೆ. ರಾಶಿ ಧನು, ನಕ್ಷತ್ರ ಮೂಲ, ಗೋತ್ರ ಕಶ್ಯಪ ಅಂಥೇಳಿ ಕೊಟ್ಟಿದ್ದಾರೆ. ನೋಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ತಾ ಇರಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಹುಡುಗನ ಬಗ್ಗೆ ಬಯಸುವ ಬಯಸುವ ವರನ ವಿವರಗಳು ಅಂತೇಳಿ ತಿಳಿಸಿದ್ದಾರೆ. ವಯಸ್ಸು ಇಪ್ಪತ್ತೈದರಿಂದ ಮೂವತ್ತೆರಡು ವರ್ಷ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚಿನ ವಿದ್ಯಾರ್ಥ, ಉದ್ಯೋಗ ಸರ್ಕಾರಿ ಖಾಸಗಿ, ವ್ಯವಹಾರ ಆದರೂ ಪರವಾಗಿಲ್ಲ, ಕೃಷಿ ಮಾಡಿದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸ್ಥಳ ಹಾವೇರಿ, ರಾಣಿಬೆನ್ನೂರು, ಶಿವಮೊಗ್ಗ, ದಾವಣಗೆರೆ, ಹುಬ್ಬಳ್ಳಿ ಅಥವಾ ಹತ್ತಿರದ ಜಿಲ್ಲೆಗಳು ಜಿಲ್ಲೆಗಳಾದರೂ ಪರವಾಗಿಲ್ಲ, ಯಾವುದೇ ಜಿಲ್ಲೆ ಆದರೂ ಪರವಾಗಿಲ್ಲ ಅಂತ ಹೇಳಿದರೆ. ಜಾತಿ ಯಾವುದು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೆ ಶೇರ್ ಮಾಡಿ ಅಂಥೇಳಿ ನಾನು ತಿಳಿಸ್ತೀನಿ ಸ್ನೇಹಿತರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ ಐವತ್ತೆಂಟು, ಬಸವೇಶ್ವರ ನಗರ್, ಹಾವೇರಿ ಐದು ಎಂಟು ಒಂದು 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 ಸೊನ್ನೆ. ಮೊಬೈಲ್ ನಂಬರನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ಕೊಡ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ. ಕಮೆಂಟ್ ಮುಖಾಂತರ ನಿಮಗೆ ನಾವು ತಿಳಿಸ್ತೀವಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮುಖಾಂತರ ನಮಗೆ ಮೆನ್ಷನ್ ಮಾಡ್ಬೋದು. ಅದಕ್ಕೆ ನಾವು ರಿಪ್ಲೈ ಮಾಡೇ ಮಾಡ್ತೀವಿ. ಯಾಕಂದರೆ ಸ್ವಲ್ಪ ಲೇಟ್ ಆಗ್ಬೋದಷ್ಟೇ, ರಿಪ್ಲೈ ಮಾಡೋದು ಮಾತ್ರ ಗ್ಯಾರಂಟಿ ಅಂತ ಹೇಳ್ತೀವಿ.